ರಾಜಧಾನಿ ಬೆಂಗಳೂರಿನಲ್ಲಿ ಪೌರತ್ವ ಪರಿಶೀಲನೆ ಹೆಸರಲ್ಲಿ ಮನೆ ಮನೆಗೆ ನುಗ್ತಾ ಇರೋ ಕೊಲೆ ಆರೋಪಿ ಪುನೀತ್ ಕೆರೆಹಳ್ಳಿಯನ್ನ ಹೆಡೆಮುರಿ ಕಟ್ಟೋದು ಹೇಗೆ ಎಂಬುದನ್ನು Dakshina kannada ಜಿಲ್ಲೆ ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಪಾಲಿಸಿ ತೋರಿಸಿದ್ದಾರೆ. ಮಂಗಳೂರು ನಗರದ ರಾವಣರಾವ್ ಸರ್ಕಲ್ ರಿಕ್ಷಾ ಸ್ಟ್ಯಾಂಡ್ ಬಳಿ ಅಕ್ರಮ ಬಾಂಗ್ಲಾದೇಶಿಗಳು ಇದ್ದಾರೆ, ಅಲ್ಲಿ ಅಕ್ರಮ ಚಟುವಟಿಕೆ ನಡೀತಾ ಇದೆ, ಅಂಗಡಿ ವ್ಯಾಪಾರ ನಡೆಸ್ತಾ ಇದ್ದಾರೆ, ಇದನ್ನ ಪೊಲೀಸ್ ಇಲಾಖೆ ನೋಡಿಯೂ ಕಣ್ಮುಚ್ಚಿ ಕುಳಿತಿದೆ. ಹಿಂದೂ ಸಂಘಟನೆಯವರಿಗೆ ತಿಳಿಯುವ ಹಾಗೆ ಇದನ್ನು ಶೇರ್ ಮಾಡಿ ಎಂಬುದಾಗಿ ಹಿಂದೂ ಗೆಳೆಯರ ಬಳಗ ಎಂಬ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಪ್ರಚೋದನಕಾರಿ ಬರಹವನ್ನು ಹಂಚಲಾಗ್ತಿತ್ತು. ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಅವರು ಈ ಸಂದೇಶವನ್ನು ನೋಡಿ ಸುಮ್ಮನಿರಲಿಲ್ಲ. ಈ ಸಂದೇಶವನ್ನು ಹರಡಿ ಸಾರ್ವಜನಿಕರನ್ನ ಪ್ರಚೋದಿಸುತ್ತಿರುವ ಇಬ್ಬರ ಮೇಲೆ ಪ್ರಕರಣ ದಾಖಲಿಸಿದರು. 70 ವರ್ಷದ ಧರ್ಮಪಾಲ್ ಶೆಟ್ಟಿ ಎಂಬುವವನನ್ನು ಬಂಧಿಸಿದರು. ಇದೇ ವೇಳೆ ಈ ಸಂದೇಶದ ಸತ್ಯಾಸತ್ಯತೆಯನ್ನು ಪರಿಶೀಲಿಸುವ ಪ್ರಯತ್ನವನ್ನು ನಡೆಸಿದರು. ಈ ಸಂದೇಶದ ಹಿನ್ನೆಲೆಯಲ್ಲಿ ಈ ಕುಟುಂಬದ ಬಗ್ಗೆ ನಾವು ಪರಿಶೀಲನೆ ನಡೆಸಿದ್ದೇವೆ ಮತ್ತು ಅವರ ಹೆಸರಿನಲ್ಲಿ 2014ರಲ್ಲೇ ಆಸ್ತಿ ಖರೀದಿಸಲಾಗಿದೆ. ಅವರು ಭಾರತೀಯರಲ್ಲ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ ಎಂದು ಕಮಿಷನರ್ ಸ್ಪಷ್ಟಪಡಿಸಿದ್ದಾರೆ. ಈ ವಾಟ್ಸ್ಆಪ್ ಸಂದೇಶಕ್ಕಿಂತ ದಿನಗಳ ಮೊದಲು ಮಂಗಳೂರಿನಲ್ಲಿ ಒಂದು ಹಲ್ಲೆ ಘಟನೆ ನಡೆದಿತ್ತು. ಬಾಂಗ್ಲಾದೇಶಿ ಎಂದು ಹೇಳಿ ಜಾರ್ಖಂಡ್ನ ದಿಲ್ಜಾನ್ ಅನ್ಸಾರಿಯನ್ನು ಥಳಿಸಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಮಂಗಳೂರು ಸಮೀಪದ 32 ವರ್ಷದ ರತೀಶ್ ಶೆಟ್ಟಿ, 24 ವರ್ಷದ ಧನುಷ್ ಮತ್ತು ಸಾಗರ್ ಎಂಬ ಆರೋಪಿಗಳನ್ನು ಬಂಧಿಸಲಾಗಿತ್ತು. ಕಳೆದ 15 ವರ್ಷಗಳಿಂದ ಮಂಗಳೂರು ನಗರ ಮತ್ತಿತರ ಕಡೆ ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದ ಅನ್ಸಾರಿಯನ್ನ ಇವರು ಬಾಂಗ್ಲಾದೇಶಿ ಎಂದು ಹೇಳಿ ಥಳಿಸಿದ್ದರು. ಜೈ ಶ್ರೀರಾಮ್ ಎಂದು ಕೂಗುವಂತೆ ಬಲವಂತಪಡಿಸಿದ್ದರು. ಈ ಮೂವರನ್ನ ಬಂಧಿಸಿ ಪೊಲೀಸರು ಜೈಲಿಗಟ್ಟಿದ್ದಾರೆ. ಬಾಂಗ್ಲಾದೇಶದಿಂದ ಬಂದವರೆಂದು ಶಂಕಿಸಲಾಗಿರುವ ಯಾರ ಬಗ್ಗೆಯಾದರೂ ಯಾವುದೇ ಮಾಹಿತಿ ಇದ್ದರೆ ಅವರು ಠಾಣೆಗಳಲ್ಲಿ ಅಥವಾ ಎಸಿಪಿಗಳಿಗೆ ಅಥವಾ ಪೊಲೀಸ್ ಕಮಿಷನರ್ ಕಚೇರಿಗೆ ಮಾಹಿತಿ ನೀಡಬಹುದು. ಪೂರ್ವಾಪರ ಪರಿಶೀಲನೆ ನಂತರ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುತ್ತದೆ. ಆದರೆ ಯಾರಾದರೂ ಪ್ರಚೋದನಕಾರಿ ಸಂದೇಶವನ್ನು ಹಂಚಿಕೊಂಡ್ರೆ ಅಥವಾ ಜನರ ಮೇಲೆ ದಾಳಿ ಮಾಡುವ ರೀತಿಯಲ್ಲಿ ಸಂದೇಶಗಳನ್ನು ಹರಡಿದ್ರೆ ಕಾನೂನಿನ ಪ್ರಕಾರ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಕಮಿಷನರ್ ಹೇಳಿದ್ದಾರೆ. ಹೀಗೆ ದಾಳಿ ಮಾಡುವುದು ಕಾನೂನಿನಡಿ ಅಪರಾಧವಾಗಿದೆ. ಅವರ ವಿರುದ್ಧ ಪ್ರಕರಣ ದಾಖಲಿಸಿ ವಿಚಾರಣೆಗೆ ಒಳಪಡಿಸಲಾಗುತ್ತದೆ. ಕಾನೂನು ಸ್ಪಷ್ಟವಾಗಿದೆ ಮತ್ತು ಇಲ್ಲಿ ಕಾನೂನಿಗೆ ಬೆಲೆ ಕೊಡದ ಜನರು ಇದ್ದಾರೆ. ಅವರ ಮೇಲೆ ಕಾನೂನು ಪ್ರಕಾರವೇ ಕ್ರಮ ಕೈಗೊಳ್ಳುತ್ತೇವೆ ಎಂದು ಕಮಿಷನರ್ ಎಚ್ಚರಿಕೆ ನೀಡಿದ್ದಾರೆ. ವಿಶೇಷ ಏನಂದ್ರೆ, ಮಂಗಳೂರಿನ ರಾವಣರಾವ್ ಸರ್ಕಲ್ ಬಳಿ ಬಾಂಗ್ಲಾದೇಶಿಯರಿದ್ದಾರೆ, ಅಕ್ರಮ ಚಟುವಟಿಕೆ ನಡೆಸ್ತಾ ಇದ್ದಾರೆ, ಅಂಗಡಿ ಇಟ್ಕೊಂಡಿದ್ದಾರೆ ಎಂದೆಲ್ಲ ಸುಳ್ಳು ಸಂದೇಶವನ್ನು ಹರಡಿದ ವ್ಯಕ್ತಿಯ ವಯಸ್ಸು 70, ಹೆಸರು ಧರ್ಮಪಾಲ್ ಶೆಟ್ಟಿ. ಈ ಪ್ರಾಯದಲ್ಲಿ ಈ ವ್ಯಕ್ತಿ ಇಂತಹ ಸಂದೇಶವನ್ನು ಹರಡುತ್ತಾರೆಂದರೆ ಅದಕ್ಕೆ ಬೆಂಗಳೂರಿನಲ್ಲಿ ಪುನೀತ್ ಕೆರೆಹಳ್ಳಿ ನಡೆಸ್ತಾ ಇರುವ ಗೂಂಡಾ ಕೃತ್ಯವೇ ಪ್ರಚೋದನೆ ಎಂದೇ ಹೇಳಬೇಕಾಗ್ತದೆ. ಮಂಗಳೂರು ಪೊಲೀಸ್ ಕಮಿಷನರ್ ಅವರಂತೆಯೇ ಬೆಂಗಳೂರಿನಲ್ಲೂ ಹೀಗೆ ಕಾನೂನು ಕೈಗೆತ್ತಿಕೊಳ್ಳುವವರ ವಿರುದ್ಧ ಕ್ರಮ ಕೈಗೊಳ್ತಾ ಇದ್ರೆ ಮಂಗಳೂರಿನಲ್ಲಿ ಇಂಥದ್ದೊಂದು ಸಂದೇಶವೇ ಹರಡ್ತಾ ಇರಲಿಲ್ಲ. ಪರಮೇಶ್ವರ್ ಅವರ ಗೃಹ ಇಲಾಖೆಯ ಅಡಿಯಲ್ಲಿ ಬರುವ ಮಂಗಳೂರು ಪೊಲೀಸ್ ಕಮಿಷನರ್ ಅವರಿಗೆ ಇಷ್ಟು ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ಳಲು ಸಾಧ್ಯ ಆಗುತ್ತೆ ಎಂದಾದರೆ ಬೆಂಗಳೂರು ಪೊಲೀಸರಿಗೆ ಯಾಕೆ ಆಗ್ತಾ ಇಲ್ಲ? ಇದಕ್ಕೆ ಅಡ್ಡಿಪಡಿಸ್ತಾ ಇರೋರು ಯಾರು? ಸ್ವತಃ ಪರಮೇಶ್ವರ್ ಅವರೇ ಪುನೀತ್ ಕೆರೆಹಳ್ಳಿ ಕೈಯಲ್ಲಿ ಪೌರತ್ವ ಪರಿಶೀಲನೆ ಮಾಡಿಸ್ತಾ ಇದ್ದಾರಾ ಅಂತ ಜನ ಕೇಳುವಂತಾಗಿದೆ.